ನಮಸ್ಕಾರ ಸ್ನೇಹಿತರೆ, ಸದ್ಯ ಕನ್ನಡದ ಖ್ಯಾತ ನಾಯಕರಾದಂಥ ರಾಮ್ ಕುಮಾರ್ ಅವರು ಇನ್ನಿಲ್ವಾ ಏನು ಸುದ್ದಿ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಕಾವ್ಯ ಸಿನಿಮಾದ ಮೂಲಕ ಬಂದಂಥ ಇವರು ಅದ್ಭುತವಾದಂಥ ಮನೋಜ್ಞವಾದ ಅಭಿನಯದಿಂದ ಹಾಗೆ ನೋಡಲು ಕೂಡ ಸಿಕ್ಕಾಪಟ್ಟೆ ಹ್ಯಾಂಡ್ಸಮ್ ಆಗಿದೆ ಅಂತ ರಾಮ್ ಕುಮಾರ್ ಅವರು ತುಂಬಾ ಅದ್ಭುತ ನಟನೆ ಕೂಡ ಮಾಡ್ತಿದ್ರು. ಬರ್ತಾ ಬರ್ತಾ ಸಿನಿಮಾಗಳು ಕೂಡ ಮಾಡೋದು ಸಾಕಷ್ಟು ನೂರ ಇಪ್ಪತ್ತು ಅಧಿಕ ಸಿನಿಮಾಗಳನ್ನು ಮಾಡಿದ್ರು. ಇತ್ತೀಚೆಗೆ ಪಾಂಡವರು ಸಿನಿಮಾ ಆದ ನಂತರ ಮತ್ತೊಂದೆರಡು ಸಿನಿಮಾಗಳು ಬಿಟ್ಟರೆ ಅವರು ಎರಡು ಸಾವಿರದ ಒಂಬತ್ತರಿಂದ ಸಿನಿಮಾ ರಂಗದಿಂದ ಕಂಪ್ಲೀಟಾಗಿ ಇನ್ಆ್ಯಕ್ಟಿವ್ ಆಗಿಬಿಟ್ರು. ಹೌದು, ಸದ್ಯ ರಾಮ್ಕುಮಾರ್ ಆಗೊಂದು ಈಗೊಂದು ಸಿನಿಮಾಗಳನ್ನು ಎರಡು ಸಾವಿರದ ಒಂಬತ್ತರ ತನಕ ಮಾಡಿದ್ದು ಬಿಟ್ಟರೆ ಮುಂದೆ ಮಾಡಲೇ ಇಲ್ಲ ಅಂತಲೂ ಕೂಡ ಹೇಳ್ಬೋದು. ಆ ಸಮಯದಲ್ಲಿ ಅವರಿಗೆ ಪಾಂಡವರು ಸಿನಿಮಾ ಮಾತ್ರ ಅವರಿಗೆ ಹಿಟ್ಟನ್ನು ತಂದುಕೊಟ್ಟಿತ್ತು. ಇನ್ನು ರಾಮ್ಕುಮಾರ್ ಅವರು ಸಾಕಷ್ಟು ಸಿನಿಮಾಗಳನ್ನು ಕೂಡ ಇವರು ಅಭಿನಯಿಸಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಕಾವ್ಯ, ಓ ಗುಲಾಬಿ, ಹೀಗೆ ಸಾಕಷ್ಟು ಸಿನಿಮಾಗಳನ್ನು ಕೂಡ ಇವರು ಅಭಿನಯಿಸಿದರು. ಇಂಥ ಅದ್ಭುತವಾದ ನಟ ಇದ್ದಕ್ಕಿದ್ದಂಗೆ ಕಣ್ಮರೆಯಾಗಿ ಹೋದರು ಅಂತಲೂ ಕೂಡ ಹೇಳ್ಬೋದು. ಹೌದು, ಇವರು ಡಾಕ್ಟರ್ ರಾಜ್ಕುಮಾರ್ ಕುಟುಂಬದ ಅಳಿಯ ಅಂತಲೂ ಕೂಡ ಹೇಳ್ಬೋದು. ಸದ್ಯ ರಾಮ್ಕುಮಾರ್ ಅವರು ಸಿನಿಮಾ ರಂಗದಲ್ಲಿ ದೂರನ ಉಳಿದು ಇವತ್ತು ಬೇರೆ ಬೇರೆ ಬಿಸ್ನೆಸ್ಗಳಲ್ಲಿ ಇದು ತೊಡಗಿಸಿಕೊಂಡಿದ್ದಾರೆ. ಈ ಮೂಲಕ ರಾಮ್ಕುಮಾರ್ ಅವರು ಸಿನಿಮಾ ರಂಗದಲ್ಲಿ.